ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ಬೆಸ್ಟ್ ಅಮೇಝಿಂಗ್ ಅಡುಗೆ ಏನಪ್ಪ ಅಂತಂದರೆ, ಇವತ್ತು ಹೈ ಪ್ರೋಟೀನ್ ಲಂಚ್ ಅಂತ ಹೇಳ್ಬೋದು. ಒಂದು ಒಳ್ಳೆಯ ರೆಸಿಪಿ ಅಂತಲೇ ಹೇಳ್ಬೋದು. ಈ ರೆಸಿಪಿ ನೀವೇನಾದರೂ ಡಯಟ್ ಮಾಡೋ ಹಾಗಿದ್ದರೆ ಅಥವಾ ವೆಯ್ಟ್ ಲಾಸ್ ಮಾಡೋ ಥರ ಇದ್ದರೆ ಅಥವಾ ಹೆಲ್ತ್ ನೀವು ತುಂಬ ಹೆಲ್ತ್ ಕಾನ್ಷಿಯಸ್ ಇದ್ದರೆ, ಬಿ ಪಿ ಶುಗರ್ ಇದ್ದರೆ, ಪ್ರತಿಯೊಂದಕ್ಕೂ ಕೂಡ ಒಂದು ಒಳ್ಳೆಯ ಅಡುಗೆ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಹೀಟ್ ಆಗೋದಿಲ್ಲ, ಒಂದು ಸ್ವಲ್ಪ ಜನಕ್ಕೆ ತಂಪಾಗಿ ಬರೋದಿಲ್ಲ. ಸೊ ಪ್ರತಿಯೊಬ್ಬರು ಕೂಡ ಒಂದನ್ನು ಮೇಂಟೈನ್ ಮಾಡಬೇಕಂದ್ರೂ ಕೂಡ ಈ ಒಂದು ಬೆಸ್ಟ್ ರೆಸಿಪಿನ ಟ್ರೈ ಮಾಡಿ ನೋಡಿ. ಮಧ್ಯಾಹ್ನದ ಊಟಕ್ಕೆ ಆಗಿರ್ಬೋದು ಅಥವಾ ರಾತ್ರಿಯ ಅಡುಗೆಗಾಗಿರ್ಬೋದು, ಯಾವುದಕ್ಕೆ ಆಗಿರ್ಬೋದು, ಒಂದು ಚಪಾತಿ ರೊಟ್ಟಿ ಜೊತೆಗೆ ಇದೊಂದು ಒಳ್ಳೆ ಕಾಂಬಿನೇಷನ್. ಹಾಗಿದ್ರೆ ಬನ್ನಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಹೆಸರು ಕಾಳನ್ನ ರಾತ್ರಿಯೇ ಚೆನ್ನಾಗಿ ತೊಳೆದು ನೆನೆ ಹಾಕಿಟ್ಕೋಬೇಕು. ನೀವು ನೆನೆ ಹಾಕಿಡೋಕೆ ಟೈಮ್ ಇಲ್ಲ ಅನ್ನೋ ಹಾಗಿದ್ರೆ ಬೆಳಗಿನ ಜಾವ ಏನಿದೆ ಚೆನ್ನಾಗಿ ತೊಳ್ಕೊಂಡು ನಾಲ್ಕು ಸೀಟಿ ಹೊಡಿಸ್ಬೇಕು. ಅದೇ ಏನಾದರೂ ನೀವು ರಾತ್ರಿಯೇ ನೆನೆ ಹಾಕಿಟ್ಕೊಂಡ್ರೆ ಒಂದೇ ಸೀಟಿ ಸಾಕು. ಇಲ್ಲಿ ನೋಡಿ, ನಾನಿಲ್ಲಿ ಒಂದೇ ಒಂದು ಸೀಟಿನ ಹೊಡ್ಸ್ಕೊತಾ ಇದ್ದೀನಿ. ಅಲ್ಲಿವರೆಗೂ ಏನಿದೆ ಸಬ್ಬಸ್ಗಿ ಏನಿದೆ ಸಬ್ಬಸ್ಗಿ ಸೊಪ್ಪು ಏನಿದೆ ಅದನ್ನು ಚೆನ್ನಾಗಿ ತೊಳ್ಕೊಳೋಣ. ಇದನ್ನೇನು ಕುದಿಸ್ಕೊಳೋ ಏನು ಇದಿಲ್ಲ, ಜಸ್ಟ್ ಇದನ್ನು ನೀಟಾಗಿ ನೀರಿನಲ್ಲಿ ಹಾಕಿ ಒಂದು ಐದು ನಿಮಿಷ ಬಿಡಿ. ಯಾಕಂದರೆ ಮಣ್ಣು ಏನಾದರೂ ಇದ್ದರೆ ಕ್ಲೀನ್ ಆಗುತ್ತೆ. ಹಾಗಾಗಿ ಈ ಮಣ್ಣೆಲ್ಲ ಏನಿದೆ ನೀರಿನಲ್ಲಿ ಕೆಳಗಡೆ ಉಳ್ಕೋಬೇಕು ಅನ್ನೋದಕ್ಕೋಸ್ಕರ ಚೆನ್ನಾಗಿ ತೊಳ್ಕೊಬೇಕು. ನೋಡಿ ಸ್ನೇಹಿತರೆ, ಇಲ್ಲಿ ಯಾವ ರೀತಿ ತೊಳ್ಕೊತಾ ಇದ್ದೀನಿ ಅದೇ ಆ ರೀತಿ ಒಂದು ಸ್ವಲ್ಪ ಒಂದು ಐದು ನಿಮಿಷ ಬಿಟ್ಬಿಡಿ ಸಾಕು. ನೋಡಿ ಎಲ್ಲ ನೀಟಾಯಿತು. ಅದಾದಮೇಲೆ ಇದನ್ನು ನೀವು ಒಂದು ಬೌಲಿಗೆ ತಕ್ಕೊಳ್ಳಿ. ಸೊ ನೀರನ್ನ ನಿಮಗೆ ಬೇಕಂದರೆ ಎರಡು ಮೂರು ಸತಿ ನೀಟಾಗಿ ತೊಳ್ಕೊಬೋದು ಸೊಪ್ಪನ್ನು. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಇಲ್ಲಿ ಈರುಳ್ಳಿ, ಟೊಮೆಟೊ ಹಾಗೆ ಬೆಳ್ಳುಳ್ಳಿ ಏನಿದೆ ಸಣ್ಣದಾಗಿ ಜಜ್ಜಿಟ್ಕೊಂಡಿದ್ದೀನಿ. ಹಾಗೆ ಇದರಲ್ಲಿ ಏನಿದೆ ಬೆಳ್ಳುಳ್ಳಿ, ಜೀರಿಗೆ ಹಾಗೆ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ನಾವೇನಿದೆ ನಾರ್ಮಲಾಗಿ ಮನೇಲಿ ಒಂದು ಡಬ್ಬಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತೀವಿ ಮೆಣಸಿನ್ಕಾಯಿ ಪೇಸ್ಟ್ನ, ಯಾಕಂದರೆ ಸೊಪ್ಪು ಜಾಸ್ತಿ ಮಾಡೋದಿರುತ್ತೆ ಅಂತೇಳಿ ಒಂದು ನಾಲ್ಕರಿಂದ ಐದು ದಿನಕ್ಕಾಗೋಷ್ಟು ಮಾಡಿಟ್ಕೊಂಡ್ರೆ ಸಾಕು, ಕೆಡೋದಿಲ್ಲ. ಇದರಲ್ಲಿ ನೀರು ಹಾಕಬಾರ್ದು ಮೆಣಸಿನ್ಕಾಯಿ ಪೇಸ್ಟಿಗೆ. ಸೊ ಫಸ್ಟ್ ಇಲ್ಲಿ ಕಡಾಯಿನ ತೊಗೊಂಡಿದ್ದೀನಿ. ಕಡಾಯಿಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಈ ಒಂದು ಆರೋಗ್ಯಕರವಾದ ಹೈ ಪ್ರೋಟೀನ್ ಲಂಚ್ ಏನಿದೆ ನೋಡಿ, ಪಲ್ಯ ಏನಿದೆ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ವೆಯ್ಟ್ ಲಾಸ್ ಮಾಡಬೇಕಂದ್ರೆ ನೋಡಿ ಏನಿದೆ ಈ ಒಂದು ಹೆಸರು ಕಾಳು ತಂಪು, ಹಾಗೆ ಸಬ್ಬಸ್ಗಿ ಸೊಪ್ಪು ಏನಿದೆ ಹೀಟು, ಇವೆರಡನ್ನೂ ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ನಿಮ್ಮ ಬಾಡಿ ಟೆಂಪ್ರೇಚರ್ ಏನಿರುತ್ತೆ ಆ ಲೆವೆಲ್ ಒಂದೇ ಇರುತ್ತೆ, ಚೇಂಜ್ ಆಗೋದಿಲ್ಲ. ಹಾಗೆ ವೆಯ್ಟ್ ಲಾಸ್ ಮಾಡೋರಿಗೆ ಹೀಟ್ ಆಗಿರ್ಬೋದು, ಕೋಲ್ ಕೂಲ್ ಆಗಿರ್ಬೋದು, ಒಂದು ಹೈ ಪ್ರೋಟೀನ್ ಆಗಿರ್ಬೋದು, ಇದನ್ನು ತೊಗೊಳೋದ್ರಿಂದ ನಿಮ್ಮ ವೆಯ್ಟ್ ಲಾಸ್ ಏನಿದೆ ಜಲ್ದಿ ಕಮ್ಮಿ ಆಗುತ್ತೆ. ನೀವು ಬೇಕಾದ್ರೆ ನೈಟ್ ಟೈಮ್ನಲ್ಲಿ ರೈಸ್ನ ಬಿಟ್ಬಿಟ್ಟು ಈ ಪಲ್ಯ ಜೊತೆಗೆ ಒಂದು ಅರ್ಧ ರೊಟ್ಟಿ ಅಥವಾ ಒಂದು ರೊಟ್ಟಿ ತೊಗೊಂಡ್ರೆ ಸಾಕು. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಇಲ್ಲಿ ಎಣ್ಣೆಗೆ ನಾನು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ. ಅದಾದಮೇಲೆ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ, ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ, ಹಾಗೆ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇವು ನಾಲ್ಕನ್ನು ಕೂಡ ಚೆನ್ನಾಗಿ ಫ್ರೈ ಆಗಬೇಕು, ಡೀಪ್ ಫ್ರೈ ಆಗಬೇಕು, ಸ್ವಲ್ಪ ಮೆತ್ತಗಾಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಒಂದು ಬ್ರೌನ್ ಕಲರ್ ಬರೋವರೆಗೂ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ, ಸ್ವಲ್ಪ ಸಣ್ಣ ಕ್ವಾಂಟಿಟಿದಲ್ಲಿ. ಸೊ ಇದೆಲ್ಲ ಆದಮೇಲೆ ನಾವೇನು ತೊಳೆದಿಟ್ಕೊಂಡಿದ್ವಲ್ಲ ಸಬ್ಬಸಿಗೆ ಸೊಪ್ಪು ಏನಿದೆ ಅದನ್ನು ಇದರಲ್ಲಿ ಹಾಕ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಈ ರೀತಿ ಹಾಕಿಬಿಟ್ಟು ಒಂದು ಐದು ನಿಮಿಷ ಇದನ್ನು ಕುದಿಯೋಕ್ಕೆ ಬಿಟ್ಬಿಡಿ.
ಕುದಿಯುತ್ತಾನೆ ಏನಿದೆ ಇದ್ರ ಮೇಲೆ ಲಿಡ್ ಕ್ಲೋಸ್ ಮಾಡಿಬಿಡಿ. ಉಪ್ಪು ಹಾಕಿರೋದ್ರಿಂದ ಜಲ್ದಿ ಬೇಯುತ್ತೆ. ಇದನ್ನು ಯಾವುದೇ ರೀತಿ ಕುದಿಸ್ಕೊಳೋ ನೆಸೆಸಿಟಿ ಇರೋದಿಲ್ಲ. ಹಾಗೆ ಒಗ್ಗರಣೆಗೆ ಸೀದಾ ಹಾಕ್ಕೊಂಡ್ರು ನಡೆಯುತ್ತೆ. ಯಾಕಂದರೆ ನಾವು ಆಲ್ರೆಡಿ ನಾವು ಏನಿದೆ ಹೆಸರು ಕಾಳು ಕೂಡ ಕುದಿಸಿಟ್ಟಿದ್ವಲ್ವ, ಸೊ ಇದು ಕೂಡ ಸ್ವಲ್ಪ ಮೆತ್ತಗಾಗಬೇಕು ಅನ್ನೋದಕ್ಕೋಸ್ಕರ ಲಿಡ್ನ ಕ್ಲೋಸ್ ಮಾಡಿಬಿಟ್ಬಿಡಿ. ನೋಡಿ ಈಗ ಒಂದು ಐದು ನಿಮಿಷ ಆದಮೇಲೆ ನೋಡಿ ಮೆತ್ತಗಾಗ್ಬಿಟ್ಟಿದೆ ನೋಡಿ ಸಬ್ಬಸಿಗೆ ಸೊಪ್ಪು. ಈ ರೀತಿ ಸಣ್ಣದಾಗಿ ಮೆತ್ತಗೆ ಕುದ್ಮೇಲೆ ನೆಕ್ಸ್ಟ್ ನೋಡೋಣ. ಕುಕ್ಕರ್ ಸಿಟಿಯನ್ನು ಉಡ್ಸ್ಕೊಂಡು ಇಟ್ಕೊಂಡಿದ್ವಿ ನೋಡಿ ಒಂದು ಸಿಟಿ. ಈಗ ಅದನ್ನು ತೆಗಿತಾ ಇದ್ದೀನಿ ನೋಡಿ. ಒಂದೇ ಒಂದು ಸಿಟಿಗೆ ಎಷ್ಟು ಮೆತ್ತಗಾಗಿದೆ. ಇದರಲ್ಲಿರುವಂಥ ನೀರೇನಿದೆ ಎಲ್ಲ ಬಸಿದ್ಬಿಟ್ಟು ಇದರಲ್ಲಿ ಹಾಕ್ಕೊಳ್ಳಿ. ಈಗ ನಾನು ಸ್ವಲ್ಪ ಸ್ವಲ್ಪ ಹೆಸರು ಕಾಳು ಏನಿದೆ ಮಕ್ಕಳು ಮನೆಯಲ್ಲಿದ್ದರೆ ಸ್ವಲ್ಪ ಉಪ್ಪು ಹಾಕಿ ಕೊಡಿ, ಇಷ್ಟಪಟ್ಟು ತಿಂತಾರೆ. ಹೆಸರು ಕಾಳಿಗೆ ಸ್ವಲ್ಪ ಸ್ವಲ್ಪ ಲೈಟಾಗಿ ಉಪ್ಪು ಹಾಕಿ ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿ. ಈ ರೀತಿ ನೀವು ಮನೆಯಲ್ಲಿ ನೀವೇನಾದರೂ ಪಲ್ಯಗಳು ಮಾಡ್ತಾ ಇರ್ಬೇಕಾದ್ರೆ ಸ್ವಲ್ಪ ಕುದಿಸಿರುವಂಥ ಯಾವುದೇ ಐಟಮ್ ಇರಲಿ, ಯಾವುದೇ ಕಾಳಿರಲಿ ಸ್ವಲ್ಪ ತೆಗೆದುಬಿಟ್ಟು ಮಕ್ಕಳಿಗೆ ಕೊಡ್ತಾ ಬನ್ನಿ. ಅದರಿಂದ ಮಕ್ಕಳ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಒಂದು ಇಮ್ಯುನಿಟಿ ಏನಿದೆ ಬೂಸ್ಟ್ ಆಗುತ್ತೆ. ಹೈ ಪ್ರೋಟೀನ್ ಲಂಚ್ ಇರೋದ್ರಿಂದ ಈ ಒಂದು ಪಲ್ಯ ಏನಿದೆ ಮನೆಯಲ್ಲಿರುವ ಪ್ರತಿಯೊಬ್ಬರು ತಿನ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನೀವು ಇದನ್ನು ಇಷ್ಟಪಟ್ಟು ತಿಂತೀರಾ. ಇದನ್ನು ಮಾಡಿದ ಮೇಲೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ನೋಡಿ ಈಗ ನಾನು ಇದರಲ್ಲಿ ಹಾಕಿಬಿಟ್ಟಿದ್ದೀನಿ, ಹೆಸರು ಕಾಳೆಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ ಆದಮೇಲೆ ಸ್ವಲ್ಪ ಸ್ವಲ್ಪ ಕೊಬ್ಬರಿ ಪುಡಿ ಇದ್ದರೆ ಅದನ್ನು ಮೇಲ್ಗಡೆ ಉದುರಿಸ್ಬಿಟ್ಟು ಒಂದು ಐದು ನಿಮಿಷ ಲಿಡ್ನ ಕ್ಲೋಸ್ ಮಾಡಿಬಿಡಿ. ನೋಡಿ ನಮ್ಮ ಆರೋಗ್ಯಕರವಾದ ಮಧ್ಯಾಹ್ನದ ಊಟಕ್ಕೆ, ರಾತ್ರಿಯ ಊಟಕ್ಕೆ ರೆಡಿಯಾಗಿದೆ ಹೆಸರು ಕಾಳು ಸಬ್ಬಸ್ಗಿ ಪಲ್ಯ. ಹೈ ಪ್ರೋಟೀನ್ ಹೆಸರು ಕಾಳು ಸಬ್ಬಸ್ಗಿ ಪಲ್ಯ. ಈ ರೀತಿ ನೀವು ಕೂಡ ಮಾಡಿ ಚಪಾತಿಗೆ ರೊಟ್ಟಿಗೆ ಒಳ್ಳೆಯ ಕಾಂಬಿನೇಷನ್ನು, ಇಷ್ಟು ಇಷ್ಟಪಟ್ಟು ತಿಂತೀರಾ. ಹಾಗೆ ಇದೊಂದು ಆರೋಗ್ಯಕರವಾದ ಮಧ್ಯಾಹ್ನದ ಪಲ್ಯ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನೀವು ನಿಮ್ಮ ಫ್ಯಾಮಿಲಿಗೆ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್.